ಆರು ತಾತ ಎಲ್ಲೋಯ್ತು? ತಾತ, ತಾತ ಎಲ್ಲ?
ಅಯ್ಯೋ. ತಿನ್ನಲ್ಲ ಅವಳು ಸ್ವೀಟ್ ನೋಡಿದ್ರೆ. ಏನೋ ಹೊಟ್ಟೆ ಹಸಿತೈತೆ ಅಂತ ತಿನ್ನ.
ನೋಡ್ಕೊ ನೋಡ್ಕೊ ಇದ್ದಾರೆ.
Yeah, I know.
ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಇಲ್ಲಿ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋ ನನಗೆ ತುಂಬ ಪರ್ಸ್ನಲಿ ಎಮೋಷ್ನಲಿ ಕನೆಕ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕೆಂದರೆ ನಿಮಗೆ ಗೊತ್ತಿರೋ ಹಾಗೆ ನಾವು ಅಮೇರಿಕದಲ್ಲಿರೋದು. ಇಲ್ಲಿ ನಮಗೆ ಯಾವುದೇ ರಿಲೇಟಿವ್ಸ್, ಫ್ರೆಂಡ್ಸ್ ಜಾಸ್ತಿ ವಿಸಿಟ್ ಮಾಡೋದಿಲ್ಲ. ಅಂಥದ್ರಲ್ಲಿ ನಮ್ಮ ತಂದೆ ತಾಯಿ ಊರಿಂದ ಬರ್ತಾ ಇದ್ದಾರೆ. ಸೊ ಅದರಲ್ಲೂ ನನ್ನ ತಂದೆ ಫಸ್ಟ್ ಟೈಮ್ ಬರ್ತಾ ಇರೋದು. ಆದ್ದರಿಂದ ಈ ವಿಡಿಯೋ ನನಗೆ ಪರ್ಸ್ನಲಿ ತುಂಬಾ ಕನೆಕ್ಟೆಡ್ ವಿಡಿಯೋ. ಸೊ ನಾವು ಅವ್ರನ್ನ ಪಿಕ್ ಮಾಡೋಣ ಅಂತ ಏರ್ಪೋರ್ಟಿಗೆ ಬಂದಿದ್ದೀವಿ. ಮಾನ್ವಿಗೆ ವಿಡಿಯೋ ಕಾಲಲ್ಲಿ ನೋಡಿ ಅಭ್ಯಾಸ ಇತ್ತು. ಸೊ ಎದುರುಗಡೆ ಬಂದಾಗ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅನ್ನೋದು ನಮಗೆಲ್ಲರಿಗೂ ಕ್ಯೂರಿಯಾಸಿಟಿ ಇತ್ತು. ಬಟ್ ಅವಳ ಅವ್ರನ್ನ ನೋಡಿದ ತಕ್ಷಣ ಕಂಡು ಹಿಡಿದ್ಲು. ಈ ವಿಡಿಯೋನ ನಾನು ಎಡಿಟ್ ಮಾಡಿ ಪೋಸ್ಟ್ ಮಾಡುವಷ್ಟರೊಳಗಡೆ ನಮ್ಮ ತಂದೆ ಆಲ್ರೆಡಿ ಇಂಡಿಯಾದಲ್ಲಿದ್ದರು. ಅವ್ರು ಬಂದಿದ್ದು ಕೇವಲ 4 ವಾರಗಳ ಮಟ್ಟಕ್ಕಷ್ಟೇ. ಸೊ ಈ ವಿಡಿಯೋನ ಎಡಿಟ್ ಮಾಡಬೇಕಾದ್ರೆ ನನಗೆ ಇಲ್ಲಿ ಕಳೆದಿರುವಂತಹ ದಿನಗಳೆಲ್ಲ ನೆನಪಾಯಿತು.
ಯಾರಿದು? ಇದು ಯಾರಿದು? ಅವಳು ಹೊಸಬ್ರು ಬಂದ್ರೆ ಮಾತಾಡಲ್ಲ, ಬರೀ ಆಕ್ಷನ್.
ಆರು ತಾತ ಎಲ್ಲೋಯ್ತು? ತಾತ, ತಾತ ಎಲ್ಲ?
ಅಮ್ಮಮ್ಮ, ಇದ್ಯಾರು ಇದ್ಯಾರು ಇದ್ಯಾರು?
ಅಜ್ಜಿ ಎಲ್ಲಿ ಅಜ್ಜಿ?
ಅಯ್ಯೋ.
ಆರು ಪೀಸ್ ಯಾರದು? ಅಲ್ಲ, ನೋಡಿದ ತಕ್ಷಣ ಗೊತ್ತಿರಲ್ಲ ಅವಳು. ಅದಕ್ಕೆ ಅಳಕ್ ಸುಮ್ನಾದ್ಲು, ಏನಪ್ಪ ಇದು ಅಂತ.
ಅಮ್ಮ ಮುದ್ದು ಆರು ಮಗಳೇ.
ಅಮ್ಮ, ಇದ್ ಯಾರು? ಅಮ್ಮ, ಇದ್ ಯಾರಿದು? ಯಾರು? ಹ, ಯಾರದು?
ತಾತ ತಾತ ತಾತನ ಕಂದ. ಮಗಳೇ ಮಗಳೇ ಮಗಳೇ.
ದಿನಾನ ಮಾತಾಡ್ಸಿ ಗೊತ್ತಾಗ್ಬಿಟ್ಟಿದ್ವಿ.
ನಾನು
ಚೂರು.
ಸ್ವಲ್ಪ ಸ್ವಲ್ಪ ಸ್ವಲ್ಪ. ಅಜ್ಜಿ ಅಜ್ಜಿ ಕೊಡದೆ ಸ್ವಲ್ಪ.
ಅಲ್ಲಿ ಹೋಗೋಣ ಆಮೇಲೆ. ಇದು ತಗೋ, ಇದು ತಿನ್ಬೇಕು.
ತಿನ್ಬೇಕು.
ಚೂರು.
ಸ್ವಲ್ಪ.
ಅಬೋಬೋಬೋಬೋಬೋಬೋ.
ಚೆನ್ನಾಗಿತ್ತಾ?
ಚೆನ್ನಾಗಿತ್ತಾ?
ಅಬ್ಬೋ.
ನಾನು ಚೂರು ತಿಂತೀನಿ.
ಬಾಯ.
ನೀನೊಂಚೂರು. ನಾನೊಂಚೂರು, ನೀನೊಂಚೂರು. ಹಿಂಗೆ. ನೀನೊಂಚೂರು. ತಾತ ಕೊಡ್ಲಾ? ತಾತ ಒಂಚೂರು ಕೊಡಲ್ಲ? ಇದು ಸಿಹಿ ಕಣೆ.
ಚೆನ್ನಾಗಿದೆ ಅದು.
ಆಹಾ.
ತಿನ್ನ ಅವಳು ಕೂಡ ಗೊತ್ತಿಲ್ಲ.
ತಿಂತೀನಿ ಅವಳಿಗೆ. ಅವಳು ತಿನ್ಸಿ, ಅವಳು ಏನ್ ತಿಂದಿಲ್ಲ. ಅವಳೆಲ್ಲ ನಾವು ಮೂರ್ ಜನನೂ ಏನು ತಿಂದಿಲ್ಲ.
ಅದೇ ಪಾಪ ಕೆಲಸ.
ಹ್ಞೂ, ತಿನ್ನಲ್ಲ ಅವಳು ಸ್ವೀಟ್ ನೋಡಿದ್ರೆ. ಏನೋ ಹೊಟ್ಟೆ ಹಸಿತೈತೆ ಅಂತ ತಿಂತಾ ಇದ್ಲು.
ತಿಂದಿರ್ಬೇಕು. ಚೆನ್ನಾಗಿದ್ದೆ, ಚೆನ್ನಾಗಿದ್ದೆ.
ನಾನು ಮಾನ್ವಿ ಹೇಗೆ ಅವ್ರನ್ನ ನೋಡಿ ರಿಯಾಕ್ಟ್ ಮಾಡ್ತಾಳೆ ಅನ್ನೋದನ್ನು ನೋಡೋದಕ್ಕೋಸ್ಕರ ತುಂಬ ಎಕ್ಸೈಟೆಡ್ ಆಗಿ ವೆಯ್ಟ್ ಮಾಡ್ತಾ ಇದ್ದೆ. ನೋಡಿದ ತಕ್ಷಣ ಆಫ್ಕೋರ್ಸ್ ಕಂಡಿಡಿದ್ಲು. ನಾವಿವಾಗ ಏರ್ಪೋರ್ಟಿಂದ ಮನೆಗೆ ಹೋಗ್ತಾ ಇದ್ದೀವಿ. ನಾವಿವಾಗ ಕ್ಯಾಬಲ್ಲಿ ಇದ್ದೀವಿ. ಆ್ಯಕ್ಚುಲಿ ಲಗೇಜಸ್ನ ರಘು ಬ್ಯಾಗಲ್ಲಿ ಕಾರಲ್ಲಿ ತೊಗೊಂಡು ಹೋಗ್ಯಾರೆ. ಆ್ಯಕ್ಚುಲಿ ತುಂಬಾ ಲಗೇಜಸ್ ಇದ್ದಿದ್ದರಿಂದ ಒಂದೇ ಕಾರಲ್ಲಿ ಆಗಲ್ಲ ಅಂತ ಅವರು ತೊಗೊಂಡೋದ್ರು. ನಾವು ಇವಾಗ ಕ್ಯಾಬಲ್ಲಿ ಹೋಗ್ತಾ ಇದ್ದೀವಿ. ಆದಷ್ಟು ವಿಡಿಯೋ ಮತ್ತು ಆಡಿಯೋ ಹೇಗಿದೆ ಹಾಗೆ ಇಟ್ಟಿದ್ದೀನಿ. ಯಾಕೆ ಅಂದರೆ ಇದೆಲ್ಲ ಒಂದು ನೆನಪು, ಮೆಮರೀಸ್, ಮತ್ತು ನಾವು ರೀಕ್ರಿಯೇಟ್ ಮಾಡೋದಕ್ಕಾಗೋದಿಲ್ಲ. ಇದನ್ನು ಸ್ವಲ್ಪ ವರ್ಷ ಬಿಟ್ಟು ನಾವು ನೋಡಿದಾಗ ಕೂಡ ನಮಗೆ ನೆನಪಾಗಬೇಕು ನಾವು ಏನೇನು ಮಾತಾಡಿದ್ವಿ ಅನ್ನೋದು.
ಬಾಯ್ ಮಮ್ಮ,
ಸೊ ಹಾಗೆ ರಾ ಆಗಿಡೋದಕ್ಕೆ ಇಷ್ಟಪಡ್ತೀನಿ.
ಬಾಯ್ ಅಜ್ಜಿ.
ಬಂದಿದ ತಕ್ಷಣ ಅವ್ರ ತಾತನ ಕರ್ಸ್ಕೊಂಡು ಪಾರ್ಕಿಗೆ ಕರ್ಕೊಂಡು ಹೋಗ್ತಿದ್ದಾಳೆ ಆಟ ಆಡಿಸ್ಕೊಳ್ಳೋದಕ್ಕೆ.
ಯಾರೇ ಎಷ್ಟೇ ಪ್ರೀತಿ ಕೊಡ್ಬೋದು, ಆದರೆ ಅಜ್ಜಿ ತಾತ ಮತ್ತು ಮೊಮ್ಮಗಳು ಬಾಂಡಿಂಗ್ ಯಾವತ್ತೂ ಬೇರೆನೇ ಅಂತ ಹೇಳ್ಬೋದು.
ಏನಕ್ಕೆ?
ತುಂಬ ಸ್ಟ್ರಾಂಗ್ ಬಾಂಡಿಂಗ್ ಅದು. ನಾವು ನಮಗೆ ನಮ್ಮ ತಂದೆ ತಾಯಿಗಳು ಇದ್ದಾಗ ಹೇಗಿರ್ತಾರೆ, ಇವ್ರ ಜೊತೆ ಹೇಗಿರ್ತಾರೆ, ತುಂಬಾ ಡಿಫ್ರೆನ್ಸ್. ನನಗೆ ಇದನ್ನೆಲ್ಲ ನೋಡ್ತಾ ಇದ್ದಾಗ ನನ್ನ ಅಜ್ಜಿ ತಾತ ನನ್ನನ್ನು ನೋಡ್ಕೊಂಡಿರೋ ರೀತಿ ನೆನಪಾಯಿತು. ನಮ್ಮ ತಾತ ಆಫೀಸಿಂದ ಬಂದಿದ ತಕ್ಷಣ ನನಗೆ ಟ್ರೈನ್ ತೋರ್ಸೋದಕ್ಕೆ ಅಂತ ರೈಲ್ವೆ ಸ್ಟೇಷನಿಗೆ ಕರ್ಕೊಂಡು ಹೋಗ್ತಾ ಇದ್ದಿದ್ದು, ನಂಗೆ ಇಷ್ಟ ಅಂತ ಜಿಲೇಬಿ ತರ್ತಾ ಇದ್ದಿದ್ದು, ಎಲ್ಲ ಚೈಲ್ಡ್ಹುಡ್ ಮೆಮರೀಸ್ ನೆನಪಾಯಿತು. ಇವಳಿಗೆ ನೆನಪಾಗಿದ ತಕ್ಷಣ ಬಂದು ವೀಡಿಯೋ ನೋಡ್ಬೋದು. So that is an advantage ಇವಾಗ.
ಮಾಡ್ಬೇಕಂತ.
ನಾನು ಇಡೀ ವೀಕ್ದು ಬಿಟ್ಸ್ ಆ್ಯಂಡ್ ಪೀಸಸ್ ಆಗಿ ವೀಡಿಯೋಸ್ನ ತೊಗೊಂಡಿದ್ದೆ. ಸೊ ಇದು ನಾನು ಅವ್ರನ್ನ ಕಮ್ಯುನಿಟಿ ತೋರಿಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೆ. ಸೊ ಆವಾಗ ತಕ್ಕೊಂಡಿರೋ ವಿಡಿಯೋ. ಅಗೇನ್ ಇದು ನೆಕ್ಸ್ಟ್ ಡೇ ವಿಡಿಯೋ. ನಾವು ಒಂದು ಸಾಕರ್ ಮ್ಯಾಚಿಗೆ ಹೊರಟಿದ್ವಿ, ನಾನು, ರಘು. ಸೊ ಆವಾಗ ತಗೊಂಡಿರುವಂತಹ ವಿಡಿಯೋ.
ಸೊ ಇದು ಬಂದು ಮೆಟ್ರೋ ಸ್ಟೇಷನ್ ಥರ, ಟ್ರೈಮೆಟ್ ಸ್ಟೇಷನ್ನು ಕಾಯ್ತಾ ಇದೆ ನೋಡಿ. ಇದು ಲೋಕಲ್ ಟ್ರೈಮೆಟ್ ಸ್ಟೇಷನ್, ನಮ್ಮ ಮನೆಗೆ ಹತ್ತಿರ ಇರೋದು. ಸೊ ನಾವು ಕಾರ್ನ ಪಾರ್ಕ್ ಮಾಡಿಬಿಟ್ಟು ಆ ಕಡೆ ಇವಾಗ ಬಂದಿದ್ದೀವಿ. ಇವಾಗ ಒಂದು ಮ್ಯಾಚ್ಗೆ ಹೋಗ್ತಿದ್ದೀವಿ. ಸೊ ಅಲ್ಲಿ ಡೌನ್ ಟೌನ್ಗೆ ಹೋಗೋದಕ್ಕೆ, ಹೋಗಿ ಪಾರ್ಕ್ ಮಾಡೋದಕ್ಕೆ ಕಷ್ಟ ಅಂತ ಹೇಳ್ಬಿಟ್ಟು ಇದು ಟ್ರೈಮೆಟ್ ತಗೋತಾ ಇದ್ದೀವಿ. ಸೊ that easy ಆಗುತ್ತೆ ನಮಗೆ ಮ್ಯಾಚ್ ಮುಗಿಸ್ಕೊಂಡು ಬರೋದಕ್ಕೆ ಅಂತ. ನಾನಂತೂ ಎಕ್ಸೈಟೆಡ್, ಫಸ್ಟ್ ಟೈಮ್ ಅಲ್ವಾ ಹೋಗ್ತಾ ಇರೋದು, ಸೊ ಗುಡ್. ಅದೇ ಹಿಲ್ಸ್ಬೋರೋ ಹೋಗ್ತಿದ್ಯಾ?
ಈ ಸ್ಟೇಡಿಯಂ ನೋಡ್ತಾ ಇದ್ದರೆ ನನಗೆ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮ್ಮೇ ನೆನಪು ಬರ್ತಾಯಿತ್ತು. ನಾನು ಬ್ಯಾಂಗ್ಳೂರಲ್ಲಿ ಇದ್ದಾಗ ವರ್ಕ್ ಮಾಡುವಾಗ ಕೆಲವೊಂದು ಮ್ಯಾಚಸ್ಗೆ ಹೋಗಿದ್ವಿ. ಸೊ ಆ ಓಲ್ಡ್ ಡೇಸ್ ಎಲ್ಲ ನೆನಪು ಬರ್ತಿತ್ತು. ಅಲ್ಲಿನ ಎನರ್ಜಿ, ಜೋಶೇ ಬೇರೆ. ಇಲ್ಲಿ ಕ್ರಿಕೆಟ್ ಮ್ಯಾಚಸ್ ನಡೆಯೋದು ತುಂಬಾ ಕಡಿಮೆ. ನೆಕ್ಸ್ಟ್ ಟೈಮ್ ಏನಾದರೂ ನಡೆದಾಗ 100% ಹೋಗೋಣ ಅಂತ ಅನ್ಕೋತಾ ಇದ್ವಿ.
Oh, you see by the dawn's early light what so proudly we hailed at the twilight's last gleaming.
Shouldn't have had so many River Pig waters. I know. Spigots open nice.
ನಮಗೆ ಗ್ರೌಂಡ್ಗೆ ತುಂಬ ಹತ್ತಿರವಾಗಿರೋ ಸೀಟ್ಸೇ ಸಿಕ್ಕಿತ್ತು. ಸೊ ಮ್ಯಾಚ್ ಸೂಪರ್ಬಾಗಿ ಕಾಣಿಸ್ತಾ ಇತ್ತು. ಮ್ಯಾಚ್ನ ನೋಡಿಕೊಂಡು ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ಆ್ಯಂಡ್ ನೆಕ್ಸ್ಟ್ ಡೇ ವಿಡಿಯೋ ಇದು, ಫ್ರೈಡೇದು. ನಾವು ಪೋರ್ಟ್ಲ್ಯಾಂಡಿಂದ ಸಿಯಾಟಲಿಗೆ ಬಂದಿದ್ದೀವಿ. ಯಾವಾಗಲೂ ನಾವು ಸಿಯಾಟಲಿಗೆ ಬರೋದು ಒಂದು MTRಗೋಸ್ಕರ. ಈ not only here, even ಬ್ಯಾಂಗ್ಳೂರಲ್ಲಿ ಕೂಡ ನಾನು ಇದ್ದಾಗ ಯಾರ್ದಾನ ಬರ್ಡೇಸು ಆ ಥರ ಇದ್ದಾಗ ನಾವು ಯೂಶ್ವಲಿ MTRಗೆ ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದಿದ್ದು.
ಬಾ.
ನನ್ನ ಫೇವ್ರೆಟ್ ರೆಸ್ಟೋರೆಂಟ್ ಅದು. ಸೊ ಈಗ MTRಗೆ ಹೋಗಿ ಊಟ ಮಾಡಿಕೊಂಡು ರೂಮಿಗೆ ಬಂದಿದ್ದೀವಿ.
ಇರ್ಲಿ ಬಿಡು.
ಹಾಗೆ ಮಾರ್ನಿಂಗ್ ಕೆಲವೊಂದು ಪ್ಲೇಸಸ್ ನೋಡೋ ಪ್ಲ್ಯಾನ್ಸ್ ಇದೆ.
ಕೆಳಗಡೆ ಕೊಟ್ಟಿದ್ದಾರೆ.
ಇಲ್ಲಿ ಮಾರ್ನಿಂಗೇ ರೆಸ್ಟೋರೆಂಟ್ಸ್ ಯಾವುದು ಓಪನ್ ಇರೋದಿಲ್ಲ. ಸೊ ಸ್ಟಾರ್ ಬಕ್ಸ್ಗೆ ಕಾಫಿ ಕುಡ್ಕೊಂಡು ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ರಘು, ಅದಕ್ಕೆ ಬೇಕಂತ ಅದು. ಹನಿ ಬೇಕಾ ನಿನಗದು? No, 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 not it for Honey. ಮಮ್ಮ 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 ಮಮ್ಮ, ಹಾಯ್ ಹೇಳಿ. ಹಾಯ್ ಹಾಯ್ ಮಾಡು.
ಅಲ್ಲೇ ಚಿಕ್ಕದಾಗೆ ಟೀ ಪಾರ್ಟಿ ಥರ ಆಯಿತು. ಬನಾನಾ ಬ್ರೆಡ್ ಮತ್ತು ಕ್ರೊಸಾನ್ ನನ್ನ ಫೇವ್ರೆಟ್. ಸೊ ಅದನ್ನು ತೊಗೊಂಡು ಸ್ವಲ್ಪ ಕಾಫಿನ ತೊಗೊಂಡ್ರು. ನಾನು ಕಾಫಿ ಕುಡಿಯೋದಿಲ್ಲ, ಸೊ ನನ್ನ parents ಮತ್ತು ರಘು ಕಾಫಿ ತೊಗೊಂಡು ಕುಟ್ಕೊಂಡು ಅಲ್ಲಿಂದ ಹತ್ತಿರದಲ್ಲೇ ಒಂದು ಮಾಲ್ ಇದೆ. I don't remember the name, ನಂಗೆ ಆ ಮಾಲ್ದು ನೇಮ್ ಗೊತ್ತಿಲ್ಲ. ಬಟ್ ಅಲ್ಲಿ ಸ್ವಲ್ಪ ಹೊತ್ತು ಹೋಗಿ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡೆ. ನನ್ನ ಬರ್ಡೇ ಹತ್ತಿರ ಬರ್ತಾಯಿತ್ತು, ಅದರಿಂದನೇ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಹನಿ ಅಮ್ಮೋ, ಅದೆಲ್ಲ ಮುಟ್ಬಾರ್ದಪ್ಪಿ. ಮಮ್ಮ. ಅನ್ವಿ, ಏನದು? ಟಾಕಿ. ಹನಿ.
ನೆಕ್ಸ್ಟ್ ನಾವು ಬಂದಿದ್ದು ಸಿಯಾಟಲ್ ಸ್ಪೇಸ್ ನೀಡಲ್ಗೆ. ಎಗೈನ್ ಇದಕ್ಕೂ ನಾವು ಸುಮಾರು ಸಲ ಹೋಗಿದ್ದೀವಿ. ರಘು ಬರಲಿಲ್ಲ ಒಳಗಡೆ. ನಾನು, ನನ್ನ parents ಮತ್ತು ಮಾನ್ವಿ ಅಷ್ಟೇ ಹೋಗಿದ್ದು. ನಾವು ಟಿಕೆಟ್ಸ್ ಬೈ ಮಾಡಿ ನೆಕ್ಸ್ಟು ಅಮೆಝಾನ್ ಸ್ಪಿಯರ್ಸ್ ಅಂತ ಇದೆ ಇಲ್ಲಿ. ಇದು ಅಮೆಝಾನ್ದು ಹೆಡ್ ಕ್ವಾರ್ಟರ್ಸ್ ಸಿಯಾಟಲಲ್ಲಿ. ಸೊ ಇಲ್ಲಿ ಬ್ಯೂಟಿಫುಲ್ ಆಗಿರೋ ಸ್ಪಿಯರ್ಸ್ನ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಇದ್ರ ಒಳಗಡೆ ಫುಲ್ ಗ್ರೀನ್ರಿ ಇರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಒಳಗಡೆ ಎಂಪ್ಲಾಯೀಸ್ ಕುತ್ಕೊಂಡು ಆ್ಯಕ್ಚುಲಿ ವರ್ಕ್ ಮಾಡ್ತಾರೆ. ಇದು ವೀಕೆಂಡ್ ಆಗಿರೋದ್ರಿಂದ ಎಂಪ್ಲಾಯೀಸ್ ಇರೋದಿಲ್ಲ. ಔಟ್ಸೈಡರ್ಸಿಗೆ ಕೂಡ ಅಲೋ ಇದೆ. ಪ್ರಯರಾಗಿ ನಾವು ಬುಕ್ ಮಾಡ್ಕೊಂಡು ಹೋಗಬೇಕು. ಬಟ್ ನಾವು ಹೋಗಿದ್ದ ಟೈಮಲ್ಲಿ ಮೇಂಟೆನೆನ್ಸ್ ಅಂತ ಇತ್ತು, so we couldn't go inside. ಒಳಗಡೆ ಹೋಗೋ ಹಾಗಿರಲಿಲ್ಲ. ಸೊ ಹಾಗೆ ಹೊರಗಡೆನೇ ತುಂಬ ಚೆನ್ನಾಗಿರುತ್ತೆ ಅಲ್ಲ ಆ್ಯಕ್ಚುಲಿ ಸರೌಂಡಿಂಗ್ಸು ಸುತ್ತಾಡಿಕೊಂಡು ಅಲ್ಲಿ ಕೂತ್ಕೊಳ್ಳೋದಕ್ಕೆ ಕೂಡ ಪ್ಲೇಸಸ್ ಇದೆ.
ಅಲ್ಲೋ
ಸೊ ಕೂತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, because ನಮಗೆ ನಾವು ಸ್ಪೇಸ್ ನೀಡಲಲ್ಲಿ ಬುಕ್ ಮಾಡಿದ್ದು ticket like around 2 hours time ಇತ್ತು ಇನ್ನು. ಸೊ ಇದನ್ನು ನೋಡಿಕೊಂಡು ಇಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಆಮೇಲೆ ಹೋಗೋಣ ಅಂತ ಇಲ್ಲಿಗೆ ಬಂದ್ವಿ.
ಆ ಕಡೆ ಹೋಗೋಣ, ಅಲ್ಲಿ ಹೋಗೋಣ ಬನ್ನಿ.
I don't think so ನಾನು ಅಮೆಝಾನ್ ಸ್ಪಿಯರ್ಸ್ನ ವ್ಲಾಗ್ಸಲ್ಲೆಲ್ಲ ಹಾಕಿದ್ದೀನಿ ಅಂತ. This is the first time ನಾನು ಹಾಕ್ತಾ ಇರೋದು. ನಾವು ಬಂದಿದ್ದೀವಿ, ಬಟ್ I think video ಮಾಡ್ಕೊಂಡು ನಾನು ವ್ಲಾಗ್ ಹಾಕಿಲ್ಲ ಅನಿಸುತ್ತೆ, ಫಸ್ಟ್ ಟೈಮ್.
ಹೀಗಾಗಿ
ಸೊ ತುಂಬ ಬ್ಯೂಟಿಫುಲ್ ಆಗಿದೆ ಸ್ಪಿಯರ್ ಮಾತ್ರ. ನೆಕ್ಸ್ಟ್ ಟೈಮ್ ಏನಾದರೂ ಹೋದರೆ ಮುಂಚೆನೇ ಬುಕ್ ಮಾಡಿಕೊಂಡು ಒಳಗಡೆ ಹೋಗಿ ತೋರಿಸ್ತೀನಿ.
ಫಸ್ಟ್ ಫೋಟೋಸ್
ಅದ್ಭುತವಾಗಿ ಡಿಸೈನ್ ಪ್ಲ್ಯಾನ್ ಮಾಡಿದ್ದಾರೆ. ಕಂಪ್ಲೀಟ್ ಗ್ರೀನ್ರಿನೇ ಇದೆ ಒಳಗಡೆ.
ಸರಿ, ಇಲ್ಲೊಂದು.
ಒಳಗಡೆ ಕುತ್ಕೊಂಡು ವರ್ಕ್ ಮಾಡೋದಕ್ಕೆ ಎಷ್ಟು ಚೆನ್ನಾಗಿರ್ಬೋದು. Yeah, these are like Amazon spheres ಅಂತಾರೆ.
ಚೆನ್ನಾಗಿದೆಲ್ಲ.
ಈಗ ಎಡಿಟ್ ಮಾಡಬೇಕಾದ್ರೆ ಅಂದ್ಕೊಂಡೆ, ನಾನೇ ಈ ವಿಡಿಯೋದಲ್ಲಿ ಎಷ್ಟೊಂದು ಕಡಿಮೆ ಕಾಣಿಸ್ಕೊಂಡಿದ್ದೀನಲ್ಲಪ್ಪ ಅಂತ.
ಹಾ, ಬಾ.
ಯಾಕೆಂದರೆ ನಾನೇ ವೀಡಿಯೋಸ್ನ ತಗೋತಾ ಇದ್ದಿದ್ದು.
ಹೋಗು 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 ಹೋಗು, ಪಿಜನ್ ಹತ್ರ ಆಗ. ಅಮ್ಮ, ಪಿಜನ್ ಬಂತು ಬಂತು, ಪಿಜನ್ ಬಂತು. ಹೆಂಗಿದ್ಯಮ್ಮ ಅಮೆಝಾನ್ ಸ್ಪಿಯರ್ಸ್?
ಸೂಪರ್ ಇದೆ.
ಹೆಂಗಿದೆ ಅಪ್ಪಾಜಿ ಸಿಯಾಟಲ್? ರಘು ಸುಮಾರು ಸಲ ಬಂದಿದ್ದಾರೆ.
ನೋಡ್ಕೋ ನೋಡ್ಕೋ ಇದ್ದಾರೆ.
Yeah, I know. ಮುಮ್ಮು, ಕೈ ಬಿಡು ಮುಮ್ಮು. ಹಾಯ್ ಮಾಡು, ಹಾಯ್ ಮಾಡು.
ಕೈ ತೆಗಿ. ಆಯ್ತು ಪಾಮಕ್ಕೆ.
ಉಮ್ಮ ಉಮ್ಮ.
ಉಮ್ಮ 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 ಉಮ್ಮ.
ಲವ್ you ಹಿಂಗೆ.
ಹಿಂಗೆ ಲವ್ you, love you.
ಹಿಂಗೆ ತೋರಿಸ್ಬೇಡಿ, ತೋರಿಸಿ.
ಲವ್ you ಹಿಂಗ್ ಮಾಡು. ಅಯ್ಯೋ, ಕೊಡು ಅಮ್ಮಂದೀಗ.
ಸಣ್ಣದ್ರಲ್ಲೇ ಪೋಸ್ಟ್ ಕೊಟ್ಟಿದ್ದರು.
ಅಲ್ಲಿಂದ ನಾವು ಸ್ಪೇಸ್ ನೀಡಲಿಗೆ ಬಂದ್ವಿ. ಇದು ಅರೌಂಡ್ 600 ಫೀಟ್ ಟಾಲ್ ಇದೆ. 60 ಸ್ಟೋರಿ ಬಿಲ್ಡಿಂಗ್ ಅಂತ ಹೇಳ್ಬೋದು, ಅಷ್ಟು ಎತ್ತರ ಇದೆ. ಮೇಲ್ಗಡೆ ವ್ಯೂ ಪಾಯಿಂಟ್ ಇದೆ. ಸೊ ಅಲ್ಲಿ ಹೋದರೆ ಎಂಟೈರ್ ಸಿಯಾಟಲ್ ಕಾಣುತ್ತೆ. ತುಂಬ ಬ್ಯೂಟಿಫುಲ್ ವ್ಯೂ. ಒಂದು ಕಡೆ ಓಷನ್, ಒಂದು ಕಡೆ ಬಿಲ್ಡಿಂಗ್ಸ್ ಚೆನ್ನಾಗಿ ಕಾಣುತ್ತೆ. ಆಲ್ಸೋ ನಾವು ಸನ್ಸೆಟ್ ಟೈಮಿಗೆ ಹೋಗ್ತಿರೋದ್ರಿಂದ ಸನ್ಸೆಟ್ ಕೂಡ ಚೆನ್ನಾಗಿ ಕಾಣಿಸುತ್ತೆ.
ಬರ್ರಿ ಅಪ್ಪಾಜಿ. 62 ಹೆಂಗ್ ಕಟ್ಟಿದಾರೆ ನೋಡಿ. ಮಮ್ಮ, ಇಲ್ಲಿ ಕೂತ್ಕೋ.
ಬೇಡ ಬಿಡಮ್ಮ.
ಏ ಅಪ್ಪಾಜಿ, ಕಟ್ಟಿದೆ ಬರ್ರಿ. ಪಾಪ, ಅವ್ರ ಅಪ್ಪ ನೆನ್ಸ್ಕೊಂತ ಇದ್ದಾರೆ. ತಡೀರಿ ತಡೀರಿ. Shake hand.
ಅಲ್ಲಿರೋ ಪ್ರತಿಯೊಬ್ಬರಿಗೂ ಹಾಯ್ ಹಾಯ್ ಅಂತ ಹೇಳ್ಕೊಂಡು ಮಾತಾಡ್ಸ್ಕೊಂಡು ಹೋಗಿದ್ಲು. ಸೊ ಇಲ್ಲಿ ಒಬ್ಬರು ಕೊರಿಯನ್ ಹುಡುಗಿ ಅವಳನ್ನ ಕರ್ಕೊಂಡು ಮಾತಾಡ್ತಿದ್ರು. ಆ್ಯಕ್ಚುಲಿ ಅವತ್ತು ಮಾನ್ವಿಗೆ ಹುಷಾರಿರಲಿಲ್ಲ, ತುಂಬ ಕೋಲ್ಡ್ ಮತ್ತು ಹಿಂದಿನ ದಿನ ಒಂದು 2 ದಿನ ಫೀವರ್ ಎಲ್ಲ ಬಂದಿತ್ತು. ಸೊ ಸ್ವಲ್ಪ ಡಲ್ ಇದ್ದಾಳೆ.
Oh, you speak Kannada?
ನಾವು ಸ್ಪೇಸ್ ನೀಡಲ್ನ ನೋಡಿಕೊಂಡು ಇಮಿಡಿಯೇಟಾಗಿ ವಾಪಸ್ ಪೋರ್ಟ್ಲ್ಯಾಂಡಿಗೆ ಹೋದ್ವಿ. ಯಾಕೆಂದರೆ ಮಾರನೇ ದಿನ ನಮಗೊಂದು ಇವೆಂಟ್ ಅಟೆಂಡ್ ಮಾಡೋದಿತ್ತು. ನನ್ನ ಹಸ್ಬೆಂಡ್ ಕಂಪ್ನಿಯಿಂದ ನಮಗೊಂದು ಚಾನ್ಸ್ ಸಿಕ್ಕಿತ್ತು. Srikanth Kidambi, former badminton champion, ಇವರು ಆರಿಗನ್ ಬ್ಯಾಡ್ಮಿಂಟನ್ ಅಕಾಡೆಮಿಗೆ ಬರ್ತಾಯಿದ್ರು. ಸೊ ಅಲ್ಲಿಗೆ ಹೋಗೋ ಚಾನ್ಸ್ ಸಿಕ್ಕಿತ್ತು. ಹಾಗೆಯೇ ಅವ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡೋದಕ್ಕೆ ಕೂಡ ಚಾನ್ಸ್ ಸಿಕ್ತು ನನಗೆ. ಸೊ ಇಲ್ಲಿ ವಿಡಿಯೋ. ಸೊ ನಾನು ಬ್ಯಾಡ್ಮಿಂಟನ್ ಆಟ ಆಡಿದೆ ಆಲ್ಮೋಸ್ಟ್ 5 ಇಯರ್ಸ್ ಆಗಿದೆ. ನಾನು 5 ಇಯರ್ಸ್ಗಿಂತ ಜಾಸ್ತಿನೇ ಆಗಿದೆ, I think 7 years ಆಗಿದೆ ಅನಿಸುತ್ತೆ ನಾನು ರ್ಯಾಕೆಟ್ ಮುಟ್ಟಿ.
ಇನ್ನೂ ತಗೋಬಾ. ಓ ಎಟ್ಟು.
ಎಗೇನ್ ಇದು next day video. Washington Square Mall ಅಂತ ಒಂದು ಪ್ಲೇಸ್ ಇದೆ. ಸೊ ಅಲ್ಲಿಗೆ ಬಂದಿದ್ವಿ. ಹಾಗೆ ಅಲ್ಲಿ American restaurant, like a famous American restaurant, Cheesecake Factory ಅಂತ. ಸೊ ಅಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
Happy Diwali.
ಹ್ಞೂ, ಅಲ್ಲಿ ಅಕ್ಕಂದ್ರೆ ಇದಾರಲ್ವಾ? ಹಾಯ್ ಮಾಡು, ಹಾಯ್ ಮಾಡು. ಮಾನ್ವಿ ಬಂದು very very friendly, very social. ಯಾರನ್ನ ನೋಡಿದ್ರು ಹಾಯ್ ಮಾಡಿ ಮಾತಾಡ್ಸೇ ಮಾತಾಡಿಸ್ತಾಳೆ. ಸೊ ಅಲ್ಲಿ ಮಕ್ಕಳಿದ್ರು, ಸೊ ಅವ್ರಿಗೆ ಹಾಯ್ ಮಾಡಿ ಮಾತಾಡಿಸ್ತಾ ಇದ್ದಾಳೆ. ಇದು ನನ್ನ ಫೇವ್ರೆಟ್ ಅವಕಾಡೋ ಎಗ್ ರೋಲ್ಸ್. ಯಾವಾಗ ಹೋದರೂ ನಾನು ಇದನ್ನೇ ತೊಗೊಳ್ಳೋದು, ನಾನು ಮೀಟ್ ತಿನ್ನಲ್ಲ. ಸೊ ಅವಕಾಡೋ ಎಗ್ ರೋಲ್ಸ್ನ ತೊಗೋತೀನಿ. ಆಲ್ಸೋ ಹೊಸ ಡಿಶ್ನ ಕೂಡ ತೊಗೊಂಡು ಬಂದಿದ್ರು ಅವರು, ಅವಕಾಡೋ ಟಾಕೋಸ್ ಅಂತ. ಅದು ಕೂಡ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಚೀಸ್ ಕೇಕ್ ಫ್ಯಾಕ್ಟ್ರಿಲಿ ಬ್ರೌನ್ ಬ್ರೆಡ್ ಸಿಗುತ್ತೆ. I don't know ಯಾರ್ಯಾರೆಲ್ಲ ಟೇಸ್ಟ್ ಮಾಡಿದ್ದೀರಾ ಅಂತ. ಬೆಸ್ಟ್ ಬ್ರೌನ್ ಬ್ರೆಡ್ ನಾನು ಊಟಕ್ಕಿಂತ ಮುಂಚೆ ಕೊಡ್ತಾರೆ ಕಾಂಪ್ಲಿಮೆಂಟ್ರಿಯಾಗಿ, ನಾವು ಅದನ್ನೇ ಚೆನ್ನಾಗಿ ತಿಂದ್ಬಿಡ್ತೀವಿ because it will be very tasty. Also ಅಲ್ಲಿ ಸಿಗುವಂಥ ಬೇರೆ ಬೇರೆ ಡಿಶಸ್ನ ಟ್ರೈ ಮಾಡಿ ಅಲ್ಲಿಂದ ನೆಕ್ಸ್ಟ್ ನಾವು ಮನೆಗೆ ಹೋದ್ವಿ. And this was one week complete vlog. Hope ನಿಮಗೆಲ್ಲ ಇಷ್ಟ ಆಯಿತು ಅಂತ. ಯಾರ್ಯಾರೆಲ್ಲ ಕಂಪ್ಲೀಟಾಗಿ ವಿಡಿಯೋನ ನೋಡಿದ್ರೋ ಎಲ್ಲರಿಗೂ thank you so much. Thank you and lots of love. Bye, take care.